ಹಾಯ್ ಹಲೋ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಕನ್ನಡ ಕುವರಿ. ಎಲ್ಲರೂ ಹೇಗಿದ್ದೀರಾ? ಬನ್ನಿ. ಹಾಯ್ ಮಮ್ಮಿ, ಅಮ್ಮನ ಜೊತೆ ಮಾತನಾಡೋಣ. ಮಮ್ಮಿ, ನಾಳೆ ಪಾಪನ್ ನೋಡಕ್ ಹೋಗ್ಬೇಕಲ್ಲ, ತ್ರಿಜನ್ ನೋಡಕ್ಕೆ ಏನಾದರೂ ಮಾಡ್ಕೊಂಡು ಹೋಗ್ಬೇಕಲ್ಲ, ಏನು ಮಾಡೋಣ?
ರವೆ ಉಂಡೆ ಮಾಡ್ಕೊಳ್ಳೋ ಸಜ್ಜಿ ಅಂದಿದ್ದಾನೆ.
ರವೆ ಉಂಡೆನಾ?
ಅಂತ ರೆಡಿ ಮಾಡ್ಕೊಂಡಿದ್ದೀವಿ ನಾವು.
ಮಾಡ್ಕೊಂಡಿದ್ದೀರಾ? ಹ್ಞೂ. ಆಗಳ ಮಮ್ಮಿ, ಯಾವುದೋ ಓಲೆ ತಗೊಂಡಿದ್ಯಾ, ಹೊಸ ಓಲೆನಾ?
ಏ, ಓಲ್ಡ್ is gold.
Yellamma ನೋಡೋಣ.
ಓಲೆ ಇತ್ತು, ಅದಕ್ಕೆ ಪ್ಲೇಟ್ ತಗೊಂಡೆ.
ಸಖತ್ತಾಗಿದೆ ಮಮ್ಮಿ. ಯಾವಾಗ ತಗೊಂಡೆ?
ಮೊನ್ನೆ ತಗೊಂಡೆ, ಹೋಗಿದ್ದೆ ತುಮಕೂರಿಗೆ, ಅಲ್ಲಿ ತಗೊಂಡೆ.
ತುಮಕೂರಲ್ಲಿ ತಗೊಂಡ್ರಾ? ಸಖತ್ತಾಗಿದೆ ಮಮ್ಮಿ. ಫುಲ್ ಸ್ಟೋನು, ವೈಟ್ ಸ್ಟೋನ್ದು. ಹಾಂ, ಒಲೆ ಅದು ಪ್ಲೇಟ್ ಸಪ್ರೇಟ್ ಇದೆಯಾ?
ಓಲೆ ಇತ್ತು, ಪ್ಲೇಟ್ ತಗೊಂಡೆ.
ತಗೊಂಡ್ರಾ? ಹ್ಞೂ, ಚೆನ್ನಾಗಿದೆ. ಆಯಿತು ಮಮ್ಮಿ, ಈಗ ಪಾಪುಗೆ ರವೆ ಉಂಡೆಗೆ ಏನೇನು ಜೋಡಿಸ್ಕೊಂಡಿದ್ಯಾ? ಆಯ್ತಾ ಎಲ್ಲ ಐಟಮು?
ಹಾಂ, ರವೆ ಉಂಡೆ ಮಾಡ್ಕೊಳ್ಳೋ ಸಜ್ಜಿ ಅಂದ. ರವೆ ಒಂದು ಬೌಲು.
ರವೆ ತಗೊಂಡ್ರಾ? ಯಾವ ರವೆ ಮಮ್ಮಿ ಅದು?
ಇದು ಚಿರೋಟಿ ರವೆ.
ಚಿರೋಟಿ ರವೆ. ಹ್ಞೂ, ಮತ್ತೆ?
ಇದು ಸಕ್ಕರೆ ಅಷ್ಟೇ, ಅಳತೆ ಸಕ್ಕರೆ. ರವೆ ಅಷ್ಟೇ ಸಕ್ಕರೆ.
ಹ್ಞೂ, ಮತ್ತೆ?
ದ್ರಾಕ್ಷಿ ಒಂದು ಬೌಲು, ಗೋಡಂಬಿ. ಗೋಡಂಬಿ ಜಾಸ್ತಿ ಹಾಕಬೇಕು, ನನ್ನ ಹತ್ರ ಸ್ವಲ್ಪ ಇದೆ. ಬಾದಾಮ್.
ಬಾದಾಮ್ ತಗೊಂಡಿದ್ದೀರಾ?
ಏಲಕ್ಕಿ.
ಇದ್ರಲ್ಲಿ ಏನೇನು ಹಾಕೊಂಡಿದ್ದೀರಾ?
ಏಲಕ್ಕಿ, ಸಕ್ಕರೆ ಪುಡಿ ಮಾಡ್ಬೇಕಾದ್ರೆ ಅದನ್ನ ಹಾಕೋಬೇಕು. ಸ್ವಲ್ಪ ಘಮ ಬರಲಿ ಅಂತ ಇದು ಹೋಮ್ ಇದೆಂತದ್ದು?
ಸೋಂಪು.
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 ಒಂದೆರಡು ಏಲಕ್ಕಿ, ಒಂದೆರಡು ಅಲ್ಲ ಲವಂಗ.
ಸ್ವಲ್ಪ ಚಕ್ಕೆ ತಗೊಂಡಿದ್ದೀರಲ್ಲ?
ಲವಂಗ.
ಮಿಕ್ಸಿಗೆ ಹಾಕೋತೀರಾ?
ಸುಮ್ಮನೆ ಹಿಂಗೆ ಘಮ ಬರಲಿ ಅಂತ.
ಮತ್ತೆ?
ತುಪ್ಪ.
ವಾವ್ ಮಮ್ಮಿ, ತುಪ್ಪ ಸಖತ್ತಾಗಿದೆ. ಕಲರ್ ನೋಡು, ತುಪ್ಪದ ಕಲರ್. ಹೆಂಗ್ ಮಾಡಿದ್ದಿದ್ದು ತುಪ್ಪನ?
ಕೊಬ್ಬರಿ ನಮ್ಮ ಮನೇಲೇ ಇದು, ನಮ್ಮ ಮನೇಲೇ ಬೆಣ್ಣೆ ಕಾಸ್ಕೊಂಡು ಮಾಡಿದ್ದು.
ನೀನೇ ಮಾಡ್ಕೊಂಡಿದ್ದ ಮಮ್ಮಿ? ಇದು ಕೊಬ್ಬರಿ.
ಕೊಬ್ಬರಿ.
ಕೊಬ್ಬರಿ ಏನಮ್ಮ? ಮಸ್ತ್.
ನಮ್ಮ ಮನೇಲೇ ಇದ್ವು, ಹಿಂಗೆ ತುರಿದಿಟ್ಟಿದ್ದೀನಿ, ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋದು.
ಸಖತ್ತಾಗಿದೆ.
ಹಾಲು.
ಹಾಲು.
ಉಂಡೆ ಕಟ್ಟಲಿಕ್ಕೆ ಹಾಲು.
ರವೆ ಉಂಡೆ ಮಾಡ್ಬೇಕಾದ್ರೆ ಹಾಲು ಹಾಕಿದ್ರೆ ಸಖತ್ತಾಗಿರೋದು.
ಬಿಸಿ ಮಾಡಿ ಸ್ವಲ್ಪ ಹಾಕೊಳ್ಳೋದು.
ಸರಿ ಮಮ್ಮಿ, ಓಕೆ. ಮಮ್ಮಿ, ಹೆಂಗ್ ಸ್ಟಾರ್ಟ್ ಮಾಡ್ತೀಯಾ ರವೆ ಉಂಡೆಗೆ? ಓ ಮಮ್ಮಿ, ಒಂದು ಹಾಂ ಮಮ್ಮಿ. ಏನು ಮಾಡ್ತಿದ್ಯಾ?
ಮೊದಲಿಗೆ ತುಪ್ಪ ಹಾಕೊಂಡ್ಬಿಟ್ಟು ಈ ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೊಳ್ಳೋಣ.
ಹಾಂ ಸರಿ, ಹಾಕು ತುಪ್ಪ ಜಾಸ್ತಿ.
ಅಲ್ಲ, ಆಮೇಲೆ ಹಾಕೋಣ ಲಾಸ್ಟ್.
ಹ್ಞೂ, ಮಧ್ಯ ಮಧ್ಯದಲ್ಲಿ ಮಧ್ಯ ಮಧ್ಯದಲ್ಲಿ. ಮಮ್ಮಿದೇನು ಅಳತೆ ಇಲ್ಲ, ಮನೇನು ತುಪ್ಪ ಕೂಡ ಮನೆದೇ.
ಮನೆದೇ.
ಹಂಗಾಗಿ ನೋಡ್ರಿ ಎಷ್ಟೊಂದು ತುಪ್ಪ ಹಾಕಿದೆ. ಈಗ ಡ್ರೈ ಫ್ರೂಟ್ಸ್ ಎಲ್ಲ ಹುರಿತೀರಾ?
ಇವನ್ನ
ಹ್ಞೂ, ಹಾಕ್.
ಹಿಟ್ಟಾಗಲಿ.
ಗೋಡಂಬಿ ಹಾಕು ಫಸ್ಟ್.
ಹಿಟ್ಟಾಗಲಿ, ಹಿಟ್ಟಾಗಲಿ.
ಆಗಿದೆ. ಏ, ಆಗಿದೆ ಮಮ್ಮಿ.
ಏಲಕ್ಕಿ ಕಾಯಿ ತೆಗೆದು ಅವನ್ನಷ್ಟು ಹಾಕ್ಬಿಡ್ಬೇಕು.
ಹಾಂ, ಇರಿ ಇರಿ. ಹ್ಞೂ.
ಈ ಮರದ ಚೌಟಿಲ್ಲೇ ಕರಿ ಕರಿ ಹೋಗ್ತೈತಿ ಇದು.
ಇರಲಿ, ಏನಾಗೋದಿಲ್ಲ. ಮರದ ಚೌಟ ಐತೆ, ಮಮ್ಮಿಗೆ ಅದೇ ಬೇಕು. ನಾನು ಜೋಡಿಸ್ಲಿಲ್ಲ.
ಎತ್ತಿಟ್ಟು.
ಹ್ಞೂ.
ಡ್ರೈ ಫ್ರೂಟ್ಸ್ ಎಲ್ಲ ತುಪ್ಪದಲ್ಲಿ ರೋಸ್ಟ್ ಮಾಡ್ಕೊತಾ ಆಯ್ತು. ಫ್ರೂಟ್ಸ್ ಎಲ್ಲ ಫ್ರೈ ಆಗಿದೆ, ಹಾಕೊಂಬಿಡು ಅದಕ್ಕೆ ರವೆ. ಒಂದು ಬೌಲ್ ಸೀದಾ ಹಾಕಂತೀಯಾ? ಡ್ರೈ ಫ್ರೂಟ್ಸ್ ಹಾಕೊಂಡು ಅದರಲ್ಲೇ ಉರಿತೀಯಲ್ಲ, ಮತ್ತೆ ಇನ್ನೇನು ಸಪ್ರೇಟ್ ತೆಗಿಯೋದು ಅಂತ. ಸಣ್ಣ ಉರಿಲಿ ಇಟ್ಕೊಂಡು ಉರಿತಾ ಇರೋದಾ? ಮಮ್ಮಿ, ರವೆನೂ ಎಲ್ಲ ಫುಲ್ ಹಾಕೊಂಡ್ಬಿಟ್ಟಿದೆಯಲ್ಲ. ಡ್ರೈ ಫ್ರೂಟ್ಸು, ತುಪ್ಪ, ರವೆ ಹಾಕೊಂಡು ಹುರಿತಾ ಇರೋದು.
ಗಾಡ್ಸಪ್ಪ ನಾನು ತುಪ್ಪ.
ಮಮ್ಮಿ ಕೈ ನೋವು ಬಂತು. ನಿಧಾನ.
ನಿಧಾನ.
ಮಗಳ ಚೋಟು ಬಂದ್ಬಿಟ್ಟೈತೆ ಅಜ್ಜಿಗೆ ಹೆಲ್ಪ್ ಮಾಡಲಿಕ್ಕೆ. ಅಜ್ಜಿ ಮೊಮ್ಮಗ ಇಬ್ಬರು ಸೇರ್ಕೊಂಡು ರವೆ ಉಂಡೆ ಮಾಡ್ತಾ ಇದ್ದಾರೆ. ತುಪ್ಪ ಮದ್ ಮಧ್ಯದಲ್ಲ. ಹ್ಞೂ, ಇಲ್ಲ ಮಮ್ಮಿ, ಅವನಿಗೆ ಬರ್ತಾ ಇಲ್ಲ, ಜಾಸ್ತಿ ಆಯ್ತಲ್ಲ ಕಂಟೆಂಟು.
ಸೀತೈತೆ.
ಹಾಂ, ಹೆಂಗನಾಗ್ಲಿ ಸಿಮ್ಮಲ್ಲೇ ಇಟ್ಕೊಳ್ಳಿ, ನಿಧಾನ ಕುರೀರಿ.
ಇಡಿ ಕೊಡ. ಇಡ್ಕೊಂಬ.
ಅಜ್ಜಿಗೆ ಇಡಿ ಕೊಡಪ್ಪ. ಹ್ಞೂ, ಇಟ್ಕ. ಇದು ತುಂಬ ಸಣ್ಣ ರವೆ ಅಲ್ಲ, ಬೇಗ ಇದಾಗ್ಬಿಡುತ್ತಲ್ಲ ಮಮ್ಮಿ? ಕೊಬ್ಬರಿ ಹಾಕ್ಬಿಡ್ಲಾ ಇದಕ್ಕೆ ಈಗ ಅದನ್ನ?
ಬೇಡ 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 ಬೇಡ, ಇದಾಗ್ಲಿ ಇನ್ನು. ರವೆ ಆಗಲಿ ಚೆನ್ನಾಗಿ ಕೆಂಪಾಗಲಿ.
ಅಮ್ಮ ಸಖತ್ತು ತಿಂಡಿ ಮಾಡ್ತಾರೆ, ವೆರೈಟಿ ತಿಂಡಿಗಳು. ಎಷ್ಟೊಂದು ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದ್ದಾರೆ ನೋಡಿ. ಈಗ ಮೊಮ್ಮಗನ ನೋಡಕ್ಕೆ ಹೋಗ್ಬೇಕು ಅಂತಂದು ಅಮ್ಮನೇ ಮಾಡ್ತಿದ್ದಾರೆ ಮತ್ತೆ ರವೆ ಉಂಡೆ ಕೂಡ. ಸೂಪರಾಗಿ ಮಾಡ್ತಾರೆ ಮಮ್ಮಿ ರವೆ ಉಂಡೆನ. ಈ ಕೊಬ್ಬರಿ ಎಲ್ಲ ಡೆಕೋರೇಷನ್ಗೆ ಇನ್ನೂ ಗಸಗಸೆ ಇರಬೇಕಾಗಿತ್ತಲ್ಲೇನಮ್ಮ ಮಮ್ಮಿಗೆ? ಗಸಗಸೆ ಎಲ್ಲ ರವೆ ರವೆ ಉಂಡೆ ರವೆ ರವೆಯಾಗಿರಬೇಕು ಕಟ್ಟುವಾಗ ಎಲ್ಲನ.
ಎಲ್ಲ.
ಚೆನ್ನಾಗಿರುತ್ತೆ ಅಮ್ಮ ಮಾಡೋ ತಿಂಡಿಗಳೆಲ್ಲ. ಮಮ್ಮಿ ಬಂದಾಗ ನಾನು ಮಾಡಿಸ್ಕೊಂತ ಇರ್ತೀನಿ. ಒಂದೊಂದು ಸಾರಿ ನಾನು ಮಾಡ್ತೀನಿ, ಮಮ್ಮಿ ಸುಸ್ತಾಗಿರ್ತಾರೆ ಅಂತಂದು. ಆದರೂ ಅಮ್ಮ ಮಾಡೋ ರುಚಿ ಥರ ನಮ್ಮದು ಬರಲ್ಲ. ಮಮ್ಮಿ ಓಲೆ ಇಟ್ಕೊಂಡಾಗೆ ಮಿಂಚ್ತಾ ಇದೆ ಮಮ್ಮಿ ಓಲೆ ಫುಲ್. ಮಮ್ಮಿ ಸೂಪರಾಗಿ ಕಾಣಿಸುತ್ತೆ ಓಲೆ.
ಬೇರೆ ಹಾಕಿ.
ನೋಡ್ರಿ ನೋಡ್ರಿ, ಮೊಮ್ಮಗನಿಗೆ ಅಂತ ತುಪ್ಪ ಸುರಿತಾ ಐತೆ ಸುಮ್ಮನೆ. ಏನು ಮಮ್ಮಿ, ಒಂದು ಬಾಟ್ಲಿ ತುಪ್ಪ ಸೀದಾ ಖಾಲಿ ಮಾಡಿದ್ರಲ್ಲ, 1 ಕೆಜಿ ತುಪ್ಪ.
ತುಪ್ಪನೇ ಮುಂದೆ ಇದು, ತುಪ್ಪದಲ್ಲೇ ಬೇಯಬೇಕಿದು ರವೆ.
ಮಮ್ಮಿ, ನಾನೊಂದು ಸ್ವಲ್ಪ ತುರಿಲಾ?
ಹ್ಞೂ.
ಹಾಂ ಮಮ್ಮಿ.
ಹ್ಞೂ.
ಈಗ ಆಗಿದೆ ರವೆ.
ಆಗಿದೆಯಾ?
ಹುರಿದಿರೋದು ಚೆನ್ನಾಗಿ ಆಗಿದೆ.
ತೋರ್ಸು. ಹೆಂಗಿರುತ್ತೆ? ವೈಟ್ಗಾಗಿದೆ, ಅರಳಿದೆ ಅಲ್ಲ ರವೆ?
ಕೆಂಪಾಗ ಕೆಂಪಾಗಬೇಕು.
ಹ್ಮ್.
ಈಗ ಕೊಬ್ಬರಿ ಹಾಕ್ತೀನಿ.
ಕೊಬ್ಬರಿ ಹಾಕ್ತೀರಾ?
ಈ ಹಂತದಲ್ಲಿ ಕೊಬ್ಬರಿ ಹಾಕ್ಬೇಕು. ಏನು ಈ ಸ್ವಲ್ಪನೇ ಹಾಕಿರ್ ಸಾಕು. ನಮ್ಮ ಮನೇಲಿ ಐತೆ, ಯಥೇಚ್ಛವಾಗಿ ತುರಿದಿದ್ದೆ. ಸ್ವಲ್ಪ ಜಾಸ್ತಿನೇ ಆಡ್ ಮಾಡ್ತಾ ಇದ್ದೀನಿ. ನೀವೇನು ಅವಶ್ಯಕತೆ ಏನಿಲ್ಲ ಇಷ್ಟೊಂದು ಹಾಕೋದು. ಕಡಿಮೆನೂ ಹಾಕ್ಯಬಹುದು.
ನೋಡಿ, ಎಷ್ಟೊಂದು ಹಾಕಿದೆ. ಹಾಕ್ತೀರಾ? ಅಷ್ಟೇ ಸಾಕ? ಕೊಬ್ಬರಿ ಹಾಕಿ ಅದನ್ನು ಹುರ್ಕೊಳ್ಳೋದು ಲೈಟಾಗಿ.
ಸ್ವಲ್ಪ
ಒಂದು ವಾರದವರೆಗೂ ಇಟ್ಟರು ಕೆಡೋದಿಲ್ಲ. ಎಲ್ಲ ಹುರಿದಿರ್ತೀವಲ್ಲ.
ಹ್ಞೂ ಹ್ಞೂ
ಸಾಕ ಮಮ್ಮಿ?
ಹ್ಞೂ.
ಈಗ ಕೊಬ್ಬರಿ ಹಾಕ್ಬಿಟ್ಟು ಈಗ ಒಂದೆರಡು
ಸ್ವಲ್ಪ ತಾಡಿಸಿ ಎಲ್ಲನ ಕಲೆ ಹಾಕಿ ಇದನ್ನ ಶುಗರ್.
ಸಕ್ಕರೆ ಹಾಕೊಳ್ಳೋದು. ಮಮ್ಮಿ, ಸಕ್ಕರೆ ಹೆಂಗೆ ಹಾಕ್ತೀಯಾ? ಮಿಕ್ಸಿ ಮಾಡಿ ಹಾಕ್ತೀಯಾ?
ಮಿಕ್ಸಿ ಮಾಡಿ ಪೌಡ್ರ್ ಮಾಡಿ ಹಾಕ್ಬೇಕು. ಕಲೆ ಎಲ್ಲ ಇದಕ್ಕೆ ಹರಳರಳಿರುತ್ತೆ.
ಚೆನ್ನಾಗಿರುತ್ತಲ್ಲ ಅವಾಗ.
ಒಂದೆರಡು ಏಲಕ್ಕಿ ಕಾಯಿ ಹಾಕೊಂಡು ಒಂದು ಏಳೆಂಟು ಅದರಲ್ಲಿ ಮಿಕ್ಸಿ ಮಾಡಿ ಹಾಕೋದು.
ಸಾಕಾಗಿದೆ. ವಾಸನೆನೂ ಚೆನ್ನಾಗಿದೆ, ಘಮ ಚೆನ್ನಾಗಿ ಕಾಣಿಸ್ತಾ ಇದೆ. ಮಮ್ಮಿ, ನೋಡು, ಆಗಿದೆ ಅಲ್ಲ? ಕೊಬ್ಬರಿ ಎಲ್ಲ ಹಾಕಿದ್ದೀನಿ, ಚೆನ್ನಾಗಿ ರೋಸ್ಟ್ ಆಗಿದೆ. ನೋಡಿ ಫ್ರೆಂಡ್ಸ್, ಹತ್ರ ಬಾ ಪಾಪು. ರವೆ ಉಂಡೆಗೆ ರವೆ ಹುರ್ಕೊಂಡಿದ್ದೀನಿ. ರವೆ, ಡ್ರೈ ಫ್ರೂಟ್ಸು ಮತ್ತು ಕೊಬ್ಬರಿ ಎಲ್ಲ ಹಾಕ್ಕೊಂಡು ತುಪ್ಪದಲ್ಲಿ ಚೆನ್ನಾಗಿ ಹುರಿದಿರೋದು ಇದು. ಸಖತ್ತಾಗಿ ಬಂದಿದೆ ನೋಡಿ. ರವೆ ರವೆಯಾಗಿ ಸಖತ್ತಾಗಿ ಕಾಣಿಸ್ತಾ ಇದೆ. ಈ ಸ್ಟೇಜಲ್ಲಿ ನಿಲ್ಲಿಸ್ಬೇಕೇನಮ್ಮ ಇವಾಗ?
ಹಾಂ, ಈಗ ಸಕ್ಕರೆ ಪೌಡ್ರ್ ಮಾಡ್ಕೊಂಡು ಹಾಕಿ ಆಡ್ ಮಾಡಿ.
ಪಪ್ಪು, ನೋಡು. ಸಾಕು ಬಿಡು. ಈಗ ರವೆ ಉಂಡೆಗೆ ರವೆ ಎಲ್ಲ ಹುರ್ಕೊಂಡಾಯ್ತಲ್ವಾ? ಈಗ ಸಕ್ಕರೆ ನೋಡಿ, ಏಲಕ್ಕಿ, ಚಕ್ಕೆ, ಸೋಂಪು ಸ್ವಲ್ಪ, ಇದನ್ನೊಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳೋಣ ಈಗ. ಚೆನ್ನಾಗಿ ನೈಸ್ ಪೌಡ್ರ್ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡಬೇಕು. ಕೆಲವರು ಅದಕ್ಕೆ ಡೈರೆಕ್ಟಾಗಿ ಹಾಕ್ತಾರೆ, ಅದು ನಮಗಿಷ್ಟ ಆಗೋದಿಲ್ಲ. ಅಮ್ಮ ಯಾವಾಗಲೂ ಹಿಂಗೆ ಮಾಡೋದು. ಇದು ಚೆನ್ನಾಗಿ ಅನಿಸುತ್ತೆ ಕೂಡ ಅಲ್ಲೇನು ಮಮ್ಮಿ? ಅದು ಸಕ್ಕರೆ ಮಿಕ್ಸಿ ಮಾಡಿಕೊಂಡು ಕೆಲವರು ಅದಕ್ಕೆ ಡೈರೆಕ್ಟಾಗಿ ಹಾಕ್ಬಿಡ್ತಾರೆ. ಆಹಾ, ಅಬ್ಬಾ, ತುಪ್ಪ, ಏಲಕ್ಕಿ, ಸಕ್ಕರೆ ಪುಡಿ, ಸೋಂಪು, ಸೂಪರಾಗಿದೆ ಸ್ಮೆಲ್. ಹಾಂ, ಈಗ ಇದಕ್ಕೆ ಹಾಕೋಣ ಮಮ್ಮಿ, ತಗೋ ಹಾಕ. ಹಾಕು.
ರೆಡಿ ಅದು.
ಮಮ್ಮಿ, ಸಕ್ಕರೆ ಸಾಕಾಗುತ್ತಾ?
ಹಾಂ, ಸಕ್ಕರೆ ಸಾಕು. ಹಾಲು ಹಾಲು ಬಿಸಿ ಮಾಡಿ, ಬಿಸಿ ಮಾಡಿ. ಸಕ್ಕರೆ, ಏಲಕ್ಕಿ ಪೌಡ್ರು ಹಾಕ್ಕೊಂಡು ಎಲ್ಲ ಕಲೆ ಕಲೆ ಹಾಕ್ತಾ ಇದ್ದೀವಿ, ಮಿಕ್ಸ್ ಮಾಡ್ತಾ ಇದ್ದೀವಿ. ಈಗ ಹಾಲು ಹಾಕ್ಬಿಟ್ಟು, ಬಿಸಿ ಬಿಸಿ ಹಾಲು ಹಾಕ್ಬಿಟ್ಟು ಉಂಡೆ ಮಾಡಿದರೆ ರವೆ ಉಂಡೆ ರೆಡಿ.
ಮಮ್ಮಿ, ತುಪ್ಪ ಇನ್ನು ಸ್ವಲ್ಪ ಕೊಡ್ಲಾ?
ಹ್ಞೂ. ಹ್ಞೂ, ಈಗ ಎಲ್ಲ ರೆಡಿ ಇದೆ. ಹಾಲು ಹಾಕ್ಕೊಂಡು, ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಉಂಡೆ ಕಟ್ಟೋದು.
ಮಮ್ಮಿ, ಹಾಲು ಬಿಸಿ ಬಿಸಿ ಇದೆ.
ಬಿಸಿ ಹಾಲು ಹಾಕ್ಕೋಬೇಕು. ಸಕ್ಕರೆ ಎಲ್ಲ ಕಲಿಬೇಕಲ್ಲ ಪೌಡ್ರು. ಬಿಸಿ ಹಾಲು ಹಾಕೊಂಡು ಬಿಸಿ ಬಿಸಿ ಬಿಸಿದೇ ಕಟ್ಟಬೇಕು. ಹ್ಞೂ.
ಹಾಲು ಹಾಕೊಂಡ್ರ? ರವೆ ಉಂಡೆ, ರವೆ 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 ಉಂಡೆ ರೆಡಿ.
ನಾನು ಹಿಂಗೆ ಮಾಡ್ಕೊತೀನಿ, ನೀನು ಎರಡು ಕೈ ಮಾಡ್ತೀವಿ. ಸುಮ್ಮನೆ ಹಿಂಗೆ ಒಂದೇ ಕೈ ಮಾಡು.
ಯಪ್ಪ, ಬಿಸಿ ಐತಲ್ಲಮ್ಮ. ಬಿಸಿ ಬಿಸಿದೇ ಕಟ್ಟಬೇಕಾ?
ಹ್ಞೂ, ಮೀಡಿಯಮ್ ತಗೋ.
ಹ್ಞೂ, ರೆಡಿ. ರವೆ ಉಂಡೆ ನಾನು ಮಾಡಿದ್ದು. ಮಮ್ಮಿ ಸ್ವಲ್ಪ ದೊಡ್ಡದಿದೆ ಸೈಜ್. ಪಪ್ಪು, ರವೆ ಉಂಡೆ ತಿಂತೀಯಾ?
ಸ್ವೀಟ್ ಫಸ್ಟು ನೋಡಿಸ್ತೀಯ, ಎಲ್ಲ ಹಾಕಿದ್ಯಾ?
ಹ್ಞೂ ಮಮ್ಮಿ, ಸ್ವೀಟ್ ಆಗಿರುತ್ತಾ?
ಆಗಿದೆ.
ಚೊಟ್ಟು ಕೊಡು ಒಂಚೂರು ತಿಂದ್ಬಿಟ್ಟು ಸ್ವೀಟ್ ಆಗಿದೆಯಾ ಹಂಗೆ ನೋಡು ಪಪ್ಪು.
ಹ್ಞೂ, ಹಾಕೊಂಡಿದ್ದು.
ಸಾಕತ್ತಾಗಿದೆ ಮಮ್ಮಿ, ಸೂಪರ್. ನೋಡಿ, ಕೊಬ್ಬರಿ, ರವೆ, ಡ್ರೈ ಫ್ರೂಟ್ಸು, ತುಪ್ಪ.
ಸಮವಾಗಿ.
ಹಾಲು, ಸಕ್ಕರೆ, ಸಾಕಾಗಿದೆ, ಸೂಪರ್. ಚಟಿಮಾ, ಚೊಟ್ಟು ಟೇಸ್ಟ್ ನೋಡು. ಸಕ್ಕರೆ ಸಾಕಾ? ಅಮಾಡ ಅಮಾಡ ಅಮಾಡ. ಹ್ಞೂ, ಆಗಿದೆಯಾ ಸಕ್ಕರೆ? ಸಾಕಪ್ಪ.
ಸಾಕಂತ ಬಿಡು, ಸಕ್ಕರೆ ಆಗಿದೆಯಂತೇಳಿ.
ಅವ್ರಿಗೇನೆ, ನಮಗೆ ಸ್ವಲ್ಪ ಇಟ್ಟಿದ್ರು ನಡಿ. ಅವ್ರಿಗೆ ಸ್ವೀಟ್ ಸಾಕಂಗೆ ಇರಬೇಕು.
ಮಮ್ಮಿ, ಆಗ್ಬಿಟ್ವಾ ರವೆ ಉಂಡೆ ಎಲ್ಲ?
ಹ್ಞೂ, ರಜಕ್ಕೆ ಮಕ್ಕಳು, ಮೊಮ್ಮಕ್ಕಳು, ಅಳಿಯಂದ್ರಿಗೆಲ್ಲ ರವೆ ಉಂಡೆ ಮಾಡಿಟ್ಟಿದ್ದೀನಿ. ಎಷ್ಟು ಬೇಕಾದ್ರೂ, ಯಾರು ಎಷ್ಟು ಬೇಕಾದ್ರೂ ತಿನ್ಬೋದು.
Thank you mummy.
ದಿನ ಬಿಟ್ಟು ದಿನ ಒಂದು ತಿಂಡಿ ಮಾಡಿಡೋದೇ ಖುಷಿ, ಒಂದು ವಾರ ಇರ್ತಾರೆ, ಹೋಗ್ತಾರೆ ಅಂತ.
ಓ, ರವೆ ಉಂಡೆ ಸಖತ್ತಾಗಿದ್ದಾವೆ ನೋಡಿ ಫ್ರೆಂಡ್ಸ್. ಅಮ್ಮ ಮಾಡಿದ್ದಾರೆ ರವೆ ಉಂಡೆನ, ಸೂಪರಾಗಿದ್ದಾವೆ. ನೀವು ರಜಕ್ಕೆ ಅಜ್ಜಿ ಮನೆಗೆ ಹೋದರೆ, ಅಮ್ಮನ ಮನೆಗೆ ಹೋದರೆ, ತಾಯಿ ಮನೆಗೆ ಹೋದರೆ ಮಾಡಿಸ್ಕೊಂಡು ಎಲ್ಲರೂ ತಿನ್ಕೊಳ್ಳಿ. ಈಸಿಯಾಗಿದೆ ಮೆಥಡ್ಡು ಅಮ್ಮ ಮಾಡಿದ್ದು, ಮತ್ತು ಸಖತ್ ರುಚಿಯಾಗಿದೆ. ವಿಶೇಷವಾಗಿ ಸೋಂಪಿನ ಕಾಳು ಮತ್ತು ಏಲಕ್ಕಿ, ಆಮೇಲೆ ಚಕ್ಕೆ ಹಾಕಿರೋದು ಸೂಪರಾಗಿ ಟೇಸ್ಟ್ ಕೊಟ್ಟಿದೆ. ಆಮೇಲೆ ಫ್ಲೇವರ್ ಕೂಡ ಅಷ್ಟೇ ರುಚಿಯಾಗಿ ಕೊಟ್ಟಿದೆ. ನನಗೆ ಅದೊಂದು ವಿಶೇಷ ಅನ್ನಿಸ್ತು. ಚೆನ್ನಾಗಿದೆ, ನೀವು ಮಾಡಿಸ್ಕೊಂಡು ತಿನ್ಕೊಳ್ಳಿ. ಅಮ್ಮ ಮಾಡಿದ ರವೆ ಉಂಡೆ ಸೂಪರಾಗಿದೆ.